ಹಾಯ್ ಫ್ರೆಂಡ್ಸ್ ಬನ್ನಿ ಇವತ್ತು ಬ್ಲೈಂಡ್ ಮೊಬೈಲ್ ಹೆಂಗೆ ವರ್ಕ್ ಮಾಡ್ತಾರೆ ಅಂತ ತೋರಿಸ್ತೀನಿ ತುಂಬ ಜನ ಕೇಳ್ತಿದ್ದಾರೆ ನಿಮ್ಮ ಮೊಬೈಲ್ ಹೆಂಗೆ ವರ್ಕ್ ಮಾಡ್ತೀನಿ ಅಂತ ತೋರಿಸ್ತೀನಿ ಕಾಣದೇ ಇರೋರು ಹೇಗೆ ಮೊಬೈಲ್ ವರ್ಕ್ ಮಾಡ್ತಾರೆ ಅಂತ ತೋರಿಸ್ತೀನಿ ನೋಡಿ ಇಲ್ಲಿ ಫೋನ್ ಇದೆ ನೋಡಿ ಫ್ರೆಂಡ್ಸ್ ರಿಯಲ್ಮಿ ಫೋನ್ ಇದೆ ಈಗ ನಾನು ಇದನ್ನ ವರ್ಕ್ ಮಾಡ್ತೀನಿ ನೋಡಿ ಫ್ರೆಂಡ್ಸ್ ಕಾಣ್ತಾ ಇದೀಯಾ ನಿಂತಾನೆ ಇದು ಬಂದಿದೆ ಇದರಲ್ಲಿ ಟಾಕ್ ಬ್ಯಾಕ್ ಅಂತ ಒಂದು ಸಾಫ್ಟ್ವೇರ್ ಇರುತ್ತೆ ಅದನ್ನ ಈಗ ನಾನು ಆನ್ ಮಾಡ್ತೀನಿ Lock screen. Camera. Back, back, back. Top back, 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 back needs to use three finger gestures exclusively. Three finger. Air tail. Full step. Phone two bars. Battery. Power saving mode is on. Status bar item remaining battery 99%. charging today. open martini. Fingerprint it in friends. I open martini Lodi. Device unlocked. System launcher. ಅದು ಲಾಕ್ ಓಪನ್ ಮಾಡಿದಂಗೆ ಹೇಳ್ತು ಡಿವೈಸ್ ಅನ್ ಲುಕ್ ಅಂತ ನೋಡಿ ನೀವು ನೆಟ್ ಆನ್ ಮಾಡಕ್ಕೆ ಒಂದು ಸ್ವೈಪ್ ಮಾಡ್ತೀರಲ್ಲ ನಾವು ಎರಡು ಬೇಳೆ ಸ್ವೈಪ್ ಮಾಡ್ತೀವಿ ಇಲ್ಲಿ ನೋಡಿ ಈ ಥರ ಲಾಕ್ ಮಾಡ್ಬೋದು ಹಿಂಗೆ ಎರಡು ಬೇಳೆ ಸ್ವೈಪ್ ಮಾಡಿದೆ ಆ್ಯಪ್ಸ್ ಬರ್ತವೆ ಫ್ರೆಂಡ್ಸ್ Nine rows. Home. Page that's one right of two. Data and web apps. Action. Not even. Showing. Cancel. Button. And settings. Column settings and the Share chat. Column Share two. chat and the day. Photos. Column. Photos. Chrome. Column 4. Google Play Store. This is a line of two. Page one of two. <laughs> Finding. 81. Con Contact. Contacts. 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 Contacts list. Search.

ನೋಡಿ ಫ್ರೆಂಡ್ಸ್ ಬಂದಿದೆ ಗೂಗಲ್ ಕಾಣ್ತಾ ಇದೆಯಾ ಗೂಗಲ್ ಬಂದಿದೆ ಫ್ರೆಂಡ್ಸ್ ಫ್ರೆಂಡ್ಸ್ ಈ ತರ ಬ್ಲೈಂಡು ಕೂಡ ಫೋನ್ ವರ್ಕ್ ಮಾಡಬಹುದು ಫ್ರೆಂಡ್ಸ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಧನ್ಯವಾದ